ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Jyoti S Sony Kannada ವ್ಲಾಗ್ಸ್ಗೆ ಎಲ್ರಿಗೂ ಸುಸ್ವಾಗತ. ನಾನು ಇವತ್ತು ಹೂವಿನ ತೋಟವನ್ನು ತೋರಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಲೇಟಾಗಿ ಸಿಗ್ಬೋದು, ನಂಗಂತೂ ಖುಷಿಯಾಗಿದೆ, ಅದಕ್ಕೂ ಈ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಿಮಗೂ ಖುಷಿ ಆಗುತ್ತೆ ಅನ್ಕೊತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಅವ್ರು ಬೇಗ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್ಸ್, ಈ ವಿಡಿಯೋನ ಪ್ಲೀಸ್ ಯಾರು ಸ್ಕಿಪ್ ಮಾಡಬೇಡಿ, ಹಾಗೆ ನೋಡಿ. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ, ನಿಮಗೂ ಇಷ್ಟ ಆಗುತ್ತೆ. ಫ್ರೆಂಡ್ಸ್, ಇದು ಲಾಲ್ ಬಾಗು. ಲಾಲ್ ಬಾಗಲ್ಲಿ ಜನವರಿ ಇಪ್ಪತ್ತಾರು ಮತ್ತು ಆಗಸ್ಟ್ ಹದಿನೈದಿಗೆ ಎರಡು ಸತಿ ಫ್ಲವರ್ ಡೆಕೋರೇಷನ್ ಮಾಡಿರ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ಆ, ನಾವಂತೂ ನೋ ಹೋಗ್ತೀವಿ, ಪಾಪ ದೂರ ಇರೋರಿಗೆ ನೋಡೋಕ್ಕಾಗಲ್ವಲ್ಲ, ಪಾಪ ಅವರು ಈ ವಿಡಿಯೋ ನೋಡಿ ಖುಷಿ ಆಗಲಿ ಅಂತ ಈ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ನೋಡಿ, ನಮ್ಮ ಮನೆಯವರು ಇದು ಹಾಕಿಸ್ಕೊಂಡಿದ್ದಾರೆ ಫ್ಲ್ಯಾಗ್ದು, ನಾನು ಹಾಕಿಸ್ಕೊಂಡೆ ಹಾಗೆ. ನೋಡಿ, ಎಲ್ಲೋ ಕಲರ್ ಹೂವು ಎಷ್ಟು ಚೆನ್ನಾಗಿದೆ ಅಲ್ವಾ. ಇನ್ನೂ ಮುಂದೆ ಹೋದಾಗೆ ತುಂಬ ಹೂವುಗಳು ಚೆನ್ನಾಗಿ ಡೆಕೋರೇಷನ್ ಮಾಡಿರ್ತಾರೆ. ಫ್ರೆಂಡ್ಸ್ ನೋಡಿ, ಇದು ವಾಚ್ ಗಾರ್ಡನ್ ಅಂತಾರೆ. ನೋಡಿ, ಹಿಂದ್ಗಡೆ ನಮ್ಮ ಹಿಂದ್ಗಡೆ ಕ್ಲಾಕ್ ಗಡಿಯಾರ ಕಾಣ್ತಾ ಇದೆಯಲ್ವಾ, ಹೂವಿನಿಂದಾನೇ ಡೆಕೋರೇಷನ್ ಮಾಡಿದ್ದಾರೆ, ತುಂಬ ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗಿದೆ ಅಂದರೆ ಎರಡು ಕಣ್ಣು ಸಾಲದು ನೋಡೋಕ್ಕೆ, ತುಂಬಾ ಚೆನ್ನಾಗಿದೆ. ನೋಡಿ, ಇಲ್ಲಿ ಯಾವ ಕಡೆ ನೋಡಿದರೂ ಕಲರ್ ಕಲರ್ ಹೂಗಳು ಕಾಣುತ್ತೆ. ಮತ್ತು ಒಂದೇ ಥರನಾಗಿರೋದಿಲ್ಲ, ಎಷ್ಟೊಂದು ವೆರೈಟಿ ಹೂಗಳು ಮತ್ತು ಎಷ್ಟೊಂದು ವೆರೈಟಿ ಗಿಡಗಳು ಇರುತ್ತೆ ಇಲ್ಲಿ. ಬೆಂಗಳೂರಲ್ಲಿರೋರು ಒಂದ್ಸತಿ ಆದರೂ ಹೋಗಿ ಬನ್ನಿ, ತುಂಬ ಚೆನ್ನಾಗಿರುತ್ತೆ. ಮತ್ತು ದೂರ ಇರೋರು ಈ ವಿಡಿಯೋ ನೋಡಿ ಖುಷಿ ಪಡಿ. ನೋಡಿ, ಇಲ್ಲಿ ಬ್ಯಾಟು ಬಾಲು ಕೂಡ ಒಂದು ಹೂವಿನಿಂದ ಡೆಕೋರೇಷನ್ ಮಾಡಿರ್ತಾರೆ. ಎಷ್ಟು ಚೆನ್ನಾಗಿ ಮಾಡಿರ್ತಾರೆ ಅಂದರೆ ಇದು ಬಾ ಹೂವಿಂದ ಅಂತ ನಮಗೆ ಕನ್ಫ್ಯೂಸ್ ಆಗುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಬ್ಯಾಟು ಬಾಲು ಮಾಡಿದ್ದಾರೆ. ನೋಡಿ, ಅಕ್ಕ ಮಹಾದೇವಿಯವರನ್ನು ಹೂವಿನಿಂದ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಹಾಗೆ ವಚನಗಳಿಗೆ ಪ್ರಸಿದ್ಧಿಯಾದ ಬಸವಣ್ಣನವರನ್ನು ನೋಡಿ ಲಿಂಗದಲ್ಲಿ ಪೂಜೆ ಮಾಡುವುದನ್ನು ಎಷ್ಟು ಚೆನ್ನಾಗಿ ತೋರಿಸಿದ್ದಾರೆ ಅಲ್ವಾ.
ನೋಡಿ ಫ್ರೆಂಡ್ಸ್, ಸ್ಕೂಲ್ನ ಹೂವಿನಿಂದಾನೇ ಡೆಕೋರೇಷನ್ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ಅಂದರೆ ತುಂಬಾ ಚೆನ್ನಾಗಿದೆ. ಯಾರ್ಯಾರು ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದ್ದೀರಾ ಅವರೆಲ್ಲ ಕಮೆಂಟ್ ಮಾಡಿ. ನಾನು ಕೂಡ ಗೌರ್ಮೆಂಟ್ ಸ್ಕೂಲಲ್ಲೇ ಓದಿರೋದು. ನೋಡಿ, ನಮ್ಮ ಸ್ಕೂಲು ನಮ್ಮ ಹೆಮ್ಮೆ, ಎಷ್ಟು ಖುಷಿಯಾಗುತ್ತೆ ಅಲ್ವಾ. ನೋಡಿ ಎಷ್ಟು ಚೆನ್ನಾಗಿದೆ. ನಮ್ಮ ಭುವನು ಖುಷಿಯಾಗಿ ಒಂದೆರಡು ಫೋಟೋ ತೆಗೆಸ್ಕೊಳ್ತೀನಿ ಅಂತ ಫೋಟೋ ತೆಗೆಸ್ಕೊಳ್ತಿದ್ದ. ನಾವೆಲ್ಲಿ ಹೋದರೂ ಏನಾದರೂ ಮೆಮೊರಿ ಇರಲಿ ಅಂತ ಒಂದೆರಡು ಫೋಟೋ ತೆಗೆಸ್ಕೊಳ್ತೀವಿ. ನೋಡಿ ಬಾಲ್ ಎಷ್ಟು ಚೆನ್ನಾಗಿದೆ ಅಲ್ವಾ, ನೋಡೋಕ್ಕೆ ಬಾಲ್ ಥರನೇ ಕಾಣಿಸುತ್ತೆ, ಆದರೆ ಹೂವಿನಿಂದ ಡೆಕೋರೇಷನ್ ಮಾಡಿದ್ದಾರೆ. ಇಲ್ಲಿ ಆಗಸ್ಟ್ ಹದಿನೈದು ಮತ್ತು ಜನವರಿ ಇಪ್ಪತ್ತಾರಕ್ಕೆ ಹೋದರೆ ತುಂಬ ರಶ್ ಇರುತ್ತೆ. ಅದಕ್ಕಿಂತ ಮುಂಚೆ ಒಂದೆರಡು ದಿವಸ ಆದರೂ ಹೋಗಬೇಕು, ಇಲ್ಲಾಂದರೆ ಒಂದು ತಿಂಗಳು ಎರಡು ತಿಂಗಳವರೆಗೂ ಇರುತ್ತೆ. ಫ್ರೆಶ್ ಇದ್ದಾಗ ನೋಡಿದ್ರೆ ಚೆನ್ನಾಗಿರುತ್ತೆ. ನಿಮ್ಗೆ ಯಾವಾಗ ಟೈಮ್ ಸಿಗುತ್ತೆ ಅವಾಗ ಹೋಗಿ ಬನ್ನಿ, ಚೆನ್ನಾಗಿದೆ ಒಟ್ಟು. ಫ್ರೆಂಡ್ಸ್, ಯಾವ ಕಡೆ ನೋಡಿದರೂ ಹೂಗಳ ರಾಶಿನೇ ಕಾಣುತ್ತೆ, ಹೂಗಳ ವೆರೈಟಿ ಇದೆ, ತುಂಬಾ ಕಲರ್ಫುಲ್ಲಾಗಿದೆ. ಇಲ್ಲಿಗೆ ಹೋದರೆ ಎಷ್ಟು ವೆರೈಟಿ ಹೂಗಳಿದೆ, ಎಷ್ಟು ಗಿಡಗಳಿದೆ ಅಂತ ಗೊತ್ತಾಗುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿಗೆ ಯಾರ್ಯಾರು ಹೋಗಿದ್ದೀರಾ ಕಮೆಂಟ್ ಮಾಡಿ ನನಗೆ ತಿಳಿಸಿ, ಯಾಕಂದರೆ ನನಗೂ ಖುಷಿ ಆಗುತ್ತೆ ನನ್ನ ಫ್ರೆಂಡ್ಸು ನನ್ನ ವ್ಯೂವರ್ಸ್ ಹೋಗಿದ್ದಾರೆ ಅಂತ. ನೋಡಿ ಚೆಂಡು ಹೂವು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ. ಇದರಲ್ಲಿ ನಿಮಗೆ ಯಾವುದಾದ್ರೂ ಹೂವಿನ ಹೆಸರು ಗೊತ್ತಿದ್ರೆ ಕಮೆಂಟ್ ಮಾಡಿ ಫ್ರೆಂಡ್ಸ್, ಯಾಕಂದರೆ ನನಗೆ ಈ ಹೂವಿನ ಹೆಸರು ಗೊತ್ತಾಗ್ತಾ ಇಲ್ಲ. ಪ್ಲೀಸ್ ಹೂವಿನ ಹೆಸರು ಕಮೆಂಟ್ ಮಾಡಿ ಎಲ್ಲರೂ ನನಗೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ಒಂದಕ್ಕಿಂತ ಒಂದು ಕಲರ್ಫುಲ್ಲಾಗಿ ಹೂಗಳು ಎಷ್ಟು ಚೆನ್ನಾಗಿದ್ದಾವೆ. ನೋಡೋಕ್ಕೆ ಎರಡು ಕಣ್ಗಳು ಸಾಲದು, ನೋಡೋಕ್ಕೆ ಎಷ್ಟು ಖುಷಿ ಆಗುತ್ತೆ. ಫ್ರೆಂಡ್ಸ್, ನಾನು ನಿಮಗೆ ಈ ವಿಡಿಯೋದಲ್ಲಿ ಫುಲ್ ಡೀಟೇಲಾಗಿ ತೋರಿಸ್ತಾ ಇದ್ದೀನಿ, ಯಾಕಂದರೆ ನೀವು ಪ್ರತಿಯೊಬ್ಬರು ಈ ವಿಡಿಯೋನ ನೋಡಿ ಎಂಜಾಯ್ ಮಾಡಲಿ ಅಂತ. ಯಾಕಂದರೆ ಕೆಲವೊಬ್ರು ತೋರಿಸಿರ್ತಾರೆ, ಅಷ್ಟಷ್ಟೇ ವಿಡಿಯೋ ತೋರಿಸಿರ್ತಾರೆ. ನಾನು ಫುಲ್ ಗಾರ್ಡನ್ದೇ ವಿಡಿಯೋ ಹಾಕ್ತಾ ಇದ್ದೀನಿ, ಪ್ಲೀಸ್ ಸಪೋರ್ಟ್ ಮಾಡಿ ಎಲ್ಲರೂ ನನಗೆ. ಇವಾಗ ಗಾಜಿನ ಅರಮನೆ ಕಡೆ ಹೋಗ್ತಾ ಇದ್ದೀವಿ. ಗಾಜಿನ ಅರಮನೆ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಇದು ಎಂಟ್ರೆನ್ಸು. ನನ್ನ ಮಗಳು ಓದ್ತಾ ಇದ್ದಾಳೆ ಬೋರ್ಡೆಲ್ಲ, ಹೇಗೆ ಹೋಗಬೇಕು ಹೇಗಿಲ್ಲ ಅಂತ ಹೇಳ್ತಾ ಇದ್ದಾಳೆ ನಮಗೆಲ್ಲ. ಇನ್ನು ಬೆಂಗಳೂರಲ್ಲಿರೋರು ಎಲ್ಲರೂ ಆಲ್ಮೋಸ್ಟ್ ನೋಡಿರ್ತೀರಾ ಅನ್ಕೊತೀನಿ. ತುಂಬಾ ಚೆನ್ನಾಗಿದೆ, ನೀವು ಒಂದ್ಸತಿ ವಿಸಿಟ್ ಮಾಡಿ ಇಲ್ಲಿ.
Glass house.
ನೋಡಿ ಗ್ಲಾಸ್ ಹೌಸ್ಗೆ ಎಂಟ್ರಿ ಆದ್ವಿ ನಾವು. ಇನ್ನೇನು ಸ್ವಲ್ಪ ಒಳಗಡೆ ಹೋದರೆ ಆಯಿತು. ನೋಡಿ ಇಲ್ಲಿ ಇದು ತೋರ್ಸೋಣ ಅಂತ ಬಂದೆ ನಿಮಗೆ, ಚೆನ್ನಾಗಿತ್ತು ಇದು. ಕಾರಂಜಿ ಅಂತೀವಿ ನಾವು ಇದಕ್ಕೆ, ನೀವೇನಂತೀರ ಕಾಮೆಂಟ್ ಮಾಡಿ ಹೇಳಿ.
ಫ್ರೆಂಡ್ಸ್, ಗ್ಲಾಸ್ ಹೌಸ್ ಒಳಗಡೆ ಹೋಗೋಕ್ಕೆ ತುಂಬ ಕ್ಯೂ ಇರುತ್ತೆ ನೋಡಿ. ಈ ಕಡೆಯಿಂದ ಹೋಗಬೇಕು. ಇಲ್ಲಿ ಕ್ಯೂ ಹಚ್ಚೋಕ್ಕೆ ಗೇಟ್ ಇರುತ್ತೆ, ಈ ಗೇಟಿಂದ ಒಳಗಡೆ ಹೋಗಬೇಕು. ನೋಡಿ ಎಷ್ಟು ಚೆನ್ನಾಗಿದೆ ಒಳಗಡೆ. ಫ್ರೆಂಡ್ಸ್, ಇಲ್ಲಿ ಕೆಂಗಲ್ ಹನುಮಂತಯವರ ಫೋಟೋ ಇದೆ. ಫೋಟೋನ ಎಷ್ಟು ಚೆನ್ನಾಗಿ ಇದು ರೆಡಿ ಮಾಡಿದ್ದಾರೆ ಅಂದರೆ, ಒಂದೊಂದು ಸತಿ ರಾಗಿಯಿಂದ ಎಷ್ಟು ಚೆನ್ನಾಗಿ ಮಾಡಿರ್ತಾರೆ, ತುಂಬಾ ಚೆನ್ನಾಗಿ ಮಾಡಿರ್ತಾರೆ. ಇದು ಅದರಿಂದನೇ ಮಾಡಿರ್ತಾರೆ ಅಂತ ಗೊತ್ತೇ ಆಗೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಹೋದ ವರ್ಷ ಎಲ್ಲ ರಾಗಿಯಿಂದ ಚಿತ್ರ ಬಿಡಿಸಿದ್ರು, ತುಂಬಾ ಚೆನ್ನಾಗಿರುತ್ತೆ. ವೆರೈಟಿ ವೆರೈಟಿ ಚಿತ್ರ ಬಿಡಿಸಿರ್ತಾರೆ. ಮತ್ತು ಇದು ಗ್ಲಾಸ್ ಹೌಸ್ದು ಡೆಮೋ ಇದೆ ಇಲ್ಲಿ ನೋಡಿ, ನಿಮಗೆ ನಾನು ತೋರಿಸ್ತಾ ಇದ್ದೀನಿ. ನೋಡಿ ಹೀಗಿದೆ ಹೊರಗಡೆಯಿಂದ. ನೋಡಿ ಒಳಗಡೆ ಎಷ್ಟು ಚೆನ್ನಾಗಿ ಕಲರ್ಫುಲ್ ಎಷ್ಟು ವೆರೈಟಿ ಹೂಗಳಿದೆ ನೋಡಿ. ಇದು ಅನಿಸುತ್ತಾ ನಿಮಗೆ ಹೂವಿಂದ ಡೆಕೋರೇಷನ್ ಮಾಡಿದ್ದಾರೆ ಅಂತ? ವಿಧಾನಸೌಧನ ನೋಡಿ ಹೇಗೆ ರೆಡಿ ಮಾಡಿದ್ದಾರೆ, ಹೂವಿಂದಾನೇ ರೆಡಿ ಮಾಡಿದ್ದು ಫ್ರೆಂಡ್ಸ್ ಇದು. ಪ್ರತಿ ವರ್ಷವೂ ತುಂಬಾ ಡಿಫ್ರೆಂಟಾಗಿ ಮಾಡಿರ್ತಾರೆ ಮತ್ತು ನೋಡೋಕ್ಕೆ ತುಂಬ ಚೆನ್ನಾಗಿ ಮಾಡಿರ್ತಾರೆ ಫ್ರೆಂಡ್ಸ್. ನೀವು ಒಂದ್ಸತಿ ತಪ್ಪದೆ ವಿಸಿಟ್ ಮಾಡಿ. ಫ್ರೆಂಡ್ಸ್, ನಿಮ್ಮ ಎಲ್ಲ ಬ್ಯುಸಿ ಶೆಡ್ಯೂಲಲ್ಲಿ ಒಂದು ದಿವಸ ಫ್ರೀ ಮಾಡಿಕೊಂಡು ಹೋಗಿ ಬನ್ನಿ ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ನಾವು ಹೂವಿನ ಜೊತೆ ಗಿಡಗಳ ಜೊತೆ ಇರೋ ಖುಷಿನೇ ಬೇರೆ. ನಮ್ಮ ಮನಸ್ಸಿಗೂ ಖುಷಿ ಆಗುತ್ತೆ, ಮತ್ತು ಮಕ್ಕಳಿಗೆ ಈ ಥರ ಕರ್ಕೊಂಡು ಹೋದರೆ ಅವ್ರಿಗೂ ಖುಷಿ ಆಗುತ್ತೆ. ಮತ್ತು ವೆರೈಟಿ ಡಿಫ್ರೆಂಟ್ ಆಗಿ ನೋಡ್ತಾರೆ, ಏನೇನೋ ಹೊಸದು ಕಲಿತಾರೆ. ನೋಡಿ, ಕರ್ನಾಟಕ ಮ್ಯಾಪ್ ಕೂಡ ಹೂವಿಂದಾನೇ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ತುಂಬಾ ಚೆನ್ನಾಗಿದೆ. ನೋಡಿ ಇಲ್ಲಿ ಸ್ವರಗಳೂ ನೋಡಿ ಹೂವಿನಿಂದಾನೇ ಡೆಕೋರೇಷನ್ ಮಾಡಿದ್ದಾರೆ. ನಂಬಕ್ಕೆ ಆಗಲ್ಲ, ಇಷ್ಟು ಚೆನ್ನಾಗಿ ರೆಡಿ ಮಾಡಿರ್ತಾರೆ. ಪಾಪ ಅವ್ರಿಗೆ ತುಂಬಾ ಧನ್ಯವಾದಗಳು ನಮ್ಮ ಕಡೆಯಿಂದ, ಎಷ್ಟು ಚೆನ್ನಾಗಿ ಮಾಡಿರ್ತಾರೆ ನೋಡಿ. ಇಲ್ಲಿ ಪ್ರತಿಯೊಂದ್ರ ಬಗ್ಗೆನೂ ಎಕ್ಸ್ಪ್ಲೇನ್ ಮಾಡಿ ಹಾಕಿರ್ತಾರೆ ನೋಡಿ. ನಾನು ಅದ್ರ ಹಿಸ್ಟ್ರಿ ಹಾಕಿದ್ದೀನಿ. ನಮ್ಮ ಮನೆಯವರೆಲ್ಲ ಹೋದರೂ ಹಿಸ್ಟ್ರಿ ಹಾಕಿ ಎಲ್ರಿಗೂ ಯೂಸ್ ಆಗುತ್ತೆ ಅಂತ ಹೇಳ್ತಾರೆ, ಅದಕ್ಕೆ ನಾನು ಹಾಕಿದ್ದೀನಿ. ನಿಮ್ಮೆಲ್ರಿಗೂ ಯಾವ ಹೂವು ಇಷ್ಟ ಅಂತ ಕಮೆಂಟ್ ಮಾಡಿ. ಯಾಕಂದರೆ ನನಗಂದರೆ ಹೂವು ಅಂದರೆ ತುಂಬಾ ಇಷ್ಟ.
ಹೂವು ಗಿಡಗಳು ಕೊಡೋ ಖುಷಿನೇ ಬೇರೆ, ಮನುಷ್ಯರು ಯಾವುದೇ ಕಾರಣಕ್ಕೂ ಕೊಡೋಕ್ಕಾಗಲ್ಲ. ಕೆಲವೊಂದು ಟೈಮು ಹೀಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡಿ, ಯಾಕಂದರೆ ನಾನು ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂದರೆ, ಕೆಲವೊಂದು ಟೈಮ್ ನಾವು ಮನುಷ್ಯರ ಜೊತೆ ಇದ್ದರೆ ಅವ್ರ ವರ್ಡ್ ಮಾತುಗಳು ಕೇಳೋಕ್ಕಾಗದೆ ಕೆಲವೊಂದು ಸತಿ ಎಷ್ಟೋ ಸತಿ ಬೇಜಾರಾಗಿರ್ತೀವಿ. ನಾವು ಹೂವುಗಳು ಗಿಡಗಳ ಮಧ್ಯೆ ಇರೋದ್ರಿಂದ ಅವು ಕೊಡೋ ಖುಷಿನೇ ಬೇರೆ ಅನ್ಕೊತೀನಿ ಫ್ರೆಂಡ್ಸ್. ನನಗಂತೂ ಇದೇ ಥರ ಆಗಿದೆ ಫ್ರೆಂಡ್ಸ್. ಇಲ್ಲಿ ನೋಡಿ, ದಾರದಿಂದ ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ ಅಂದರೆ ನೋಡಿ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ.
ಇದು ನೋಡಿ, ಆಯ್ತು ಫಸ್ಟ್. ಇದು ನೋಡಿ, ಎಲ್ಲ ಫುಲ್ ತಕ್ಕೋ ಇದೆ.
ನೋಡಿ, ನಮ್ಮ ಮನೆಯವ್ರು ಹೇಳ್ತಾ ಇದ್ದಾರೆ ಇದೆಲ್ಲ ಫೋಟೋ ತೆಗಿ ವಿಡಿಯೋ ಮಾಡು ಅಂತ, ಯಾಕಂದರೆ ಎಲ್ರಿಗೂ ಗೊತ್ತಾಗುತ್ತೆ ಅಲ್ವಾ, ಮಕ್ಕಳಿಗೂ ಗೊತ್ತಾಗುತ್ತೆ ಅಂತ. ಎಷ್ಟು ಬಗೆಯ ಹೂವುಗಳಿವೆ ಇಲ್ಲಿ. ದಾಸವಾಳವಲ್ಲೇ ಹಲವಾರು ರೀತಿ ಇದೆ, ರೋಸಲ್ಲಿದೆ ನೋಡಿ, ಚೆಂಡು ಹೂವು ಆಗಿರ್ಬೋದು, ತುಂಬಾ ವೆರೈಟಿ ಹೂಗಳಿದೆ ಇಲ್ಲಿ. ನಮಗೂ ಕೂಡ ಗೊತ್ತಿರಲ್ಲ ಇಷ್ಟೊಂದು ವೆರೈಟಿ ಹೂಗಳಿದಾವ ಅಂತ. ನೋಡಿ ಎಷ್ಟೊಂದು ಹೂಗಳ ವೆರೈಟಿ ಇದೆ. ಅಲ್ಲಿ ಪಿಂಕ್ ಮತ್ತು ಕ್ರೀಮ್ ಕಲರ್ ಕಾಂಬಿನೇಷನ್, ಮತ್ತು ಇಲ್ಲಿ ಮೆರೂನು ವೈಟು ಎಷ್ಟು ಚೆನ್ನಾಗಿದೆ ಅಲ್ವಾ.
ಮಮ್ಮಿ, ನೀ ಪರ್ಪಲ್ ಡ್ರೆಸ್ ಹಾಕಿದ್ದಿ ನೋಡು, ನಾನು ಪರ್ಪಲ್ ಹೂವ ಕೊಟ್ಟಿದ್ದೆ ನೋಡು, ಒಂದು ಕೊಟ್ ಇದು ಮಾಡಿ.
ಹೇಳಿ ಟೈಮಿಂಗ್ ಕರೆಕ್ಟ್.
ಫ್ರೆಂಡ್ಸ್, ನಿಮಗೆ ಇಲ್ಲಿ ವೆರೈಟಿ ಗಿಡಗಳು ಬೇಕು ಅಂದರೆ ಅದರ ನರ್ಸರಿ ಕೂಡ ಇದೆ. ನೀವು ಬಂದು ಒಂದ್ಸತಿ ವಿಸಿಟ್ ಮಾಡಿ, ನಿಮ್ಗೆ ಯಾವ್ದು ಬೇಕೋ ಅದು ತಗೋಬೋದು.
ಫ್ರೆಂಡ್ಸ್ ನೋಡಿ, ನೀವೆಲ್ಲರೂ ಇನ್ನೊಂದು ಸತಿ ಚೆನ್ನಾಗಿ ನೋಡಲಿ ಅಂತ ನಾನು ತಿರ್ಗಿ ವಾಪಸ್ ಬರುವಾಗ ಇನ್ನೊಂದು ಚಿಕ್ಕದು ವಿಡಿಯೋ ಕ್ಲಿಪ್ ಹಾಕಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ ಫ್ರೆಂಡ್ಸ್. ನೋಡಿ, ಆಗಿನ ಕಾಲದಲ್ಲಿ ಏನೆಲ್ಲ ಆಗಿತ್ತು, ಏನು ಮಾಡಿದರು ಅಂತ ಎಲ್ಲ ವಿವರಣೆ ಸಹಿತ ಹಾಕಿದ್ದಾರೆ. ನೋಡಿ, ಅವಾಗ ಮೈಸೂರು ಕೇಂದ್ರ ಕಾರಾಗೃಹದಲ್ಲಿ ಈ ಥರ ಫೋಟೋ ಹಾಕಿದ್ದಾರೆ. ಯಾಕಂದರೆ ಎಲ್ರಿಗೂ ಗೊತ್ತಾಗಲಿ ಏನಾಗಿದೆ ಹಿಂದೆ, ನಮಗೆ ಮುಂದೆ ಅಂತೂ ಏನೂ ಗೊತ್ತಿರಲ್ಲವಲ್ಲ, ಅದಕ್ಕೆ ಹಿಂದೆ ಏನಾಗಿದೆ ಅಂತ ಹಿಂದೆ ಏನಾಗಿದೆ ಅಂತ ತಿಳ್ಕೊಳ್ಳೋಕ್ಕೆ ಅನುಕೂಲ ಆಗುತ್ತೆ ಅಲ್ವಾ. ನೋಡಿ, ಎಲ್ರಿಗೂ ಗೊತ್ತಾಗುತ್ತೆ. ಹಿಂದಿನ ಕಾಲದಲ್ಲಿ ಮೈಸೂರಿನ ರಾಜರೇ ಆಗಲಿ ಯಾರೇ ಆಗಲಿ ಅವರು ಏನು ಹೋರಾಟ ಮಾಡಿದರು ಅಂತ ನಾವು ಇವಾಗಿನ ಕಾಲದವರು ಬುಕ್ ಓದೇ ತಿಳ್ಕೊಬೇಕು ವಿನಃ ಮತ್ತೆ ಬೇರೆ ಏನೂ ಗೊತ್ತಾಗಲ್ಲ. ಅದಕ್ಕೋಸ್ಕರ ನಾವು ತಿಳ್ಕೊಂಡ್ರೆ ಯೂಸ್ ಆಗುತ್ತೆ ಅಲ್ವಾ. ನಾವು ತಿಳ್ಕೊಳ್ಳೋಣ, ಎಲ್ರಿಗೂ ತಿಳಿಸ್ ತಿಳಿಸೋಣ. ಮತ್ತು ಈ ವಿಡಿಯೋ ಮುಖಾಂತರ ಎಲ್ಲರೂ ತಿಳ್ಕೊಳ್ಳಿ ಪ್ಲೀಸ್. ನೋಡಿ, ಇಲ್ಲಿ ಹೂಗಳಲ್ಲದೆ ನಮ್ಮ ಹೆಣ್ಮಕ್ಳಿಗೆ ಇಷ್ಟ ಆಗುವ ಒಡವೆಗಳು, ಬಳೆಗಳು, ಅದರ ಡೆಮೋ ಪೀಸ್ನ ಇಟ್ಟಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ. ಯಾರಿಗೆಲ್ಲ ಬೇಕು ಕೋಲಾರದ ಚಿನ್ನದ ಗಣಿ, ಅದ್ರ ಬಗ್ಗೆ ಮಾಹಿತಿ ಇಲ್ಲಿದೆ ನೋಡಿ. ನೋಡಿ, ಒಳಗಡೆದೆಲ್ಲ ತೋರಿಸಿದ್ದೀನಿ ನಿಮಗೆ, ಫುಲ್ ಡೀಟೇಲಾಗಿ ತೋರಿಸಿದ್ದೀನಿ ಅನ್ಕೊತೀನಿ ನಾನು. ನೋಡಿ, ಇನ್ನೇನು ಆಚೆ ಹೋಗಬೇಕು ನಾವು. ಫ್ರೆಂಡ್ಸ್, ನಿಮಗೆ ವಿಡಿಯೋ ತುಂಬಾ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ಲೀಸ್ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನ್ನ ಸಪೋರ್ಟ್ ಮಾಡಿ. ನೋಡಿ, ನಾವು ಆಚೆ ಬಂದ್ವಿ ಇವಾಗ. ನೋಡಿ, ನೈಟು ಲೈಟಿಂಗ್ಸ್ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ನೋಡಿ, ಇಲ್ಲಿ ಹಾರ್ಟಿಂದ ಡೆಕೋರೇಷನ್ ಮಾಡಿದರು, ಎಷ್ಟು ಚೆನ್ನಾಗಿತ್ತು ನೋಡೋಕ್ಕೆ, ತುಂಬಾ ಸುಂದರವಾಗಿದೆ ಫ್ರೆಂಡ್ಸ್. ಇಲ್ಲಿ ಇನ್ನೂ ಸ್ವಲ್ಪ ಬೆಳಕಿತ್ತು, ಅಂದರೆ ಮಸಕ್ ಮಸಕ್ಕಾಗಿತ್ತು. ಅಂದರೆ ನೈಟ್ ಆಗಿದ್ದರೆ ಲೈಟ್ ತುಂಬಾ ಚೆನ್ನಾಗಿ ಕಾಣುತ್ತೆ ಇಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ ಫ್ರೆಂಡ್ಸ್. ಈ ವಿಡಿಯೋನ ತುಂಬ ಕಷ್ಟಪಟ್ಟು ಮಾಡಿದ್ದೀನಿ, ಪ್ಲೀಸ್ ಸಪೋರ್ಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಯಾಕಂದರೆ ಪ್ರತಿಯೊಬ್ಬರಿಗೂ ಗೊತ್ತು ಈ ವಿಡಿಯೋ ಮಾಡ್ಬೇಕಾದ್ರೆ ಎಷ್ಟು ಕಷ್ಟ ಇರುತ್ತೆ ಅಂತ. ಪ್ಲೀಸ್ ಯಾರೂ ನೆಗ್ಲೆಕ್ಟ್ ಮಾಡಬೇಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಇವಾಗ ನಿಮಗೆ ನೈಟ್ ವ್ಯೂ ತೋರಿಸ್ತೀನಿ ನಾನು ಹೇಗಿದೆ ಅಂತ. ನೋಡಿ, ಲೈಟಿಂಗ್ಸ್ ಎಲ್ಲ ಎಷ್ಟೊಂದು ಸೂಪರ್ ಆಗಿದೆ. ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋಂದಿಗೆ ಬರ್ತೀನಿ. Take care, bye bye.